ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ Om mandli ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 20-10-2025, ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 10-7-1968. ಓಂ ನಮಃ ಶಿವಾಯ. ವಿಶ್ವ ಕಲ್ಯಾಣಕಾರಿ ಮಕ್ಕಳೇ, ನೀವು ತಾಯಂದಿರ ಸಹಿ ಅಂದರೆ ಮಾತೆಯರ ಸಹಿ ಬಹಳ ದೊಡ್ಡದಿದೆ. ಮಾತೆಯರೇ ಮಾತೆಯರು ಜ್ಞಾನಾಮೃತದ ಕಳಶದಿಂದ ನೀವು ಪ್ರತಿಯೊಬ್ಬರನ್ನು ಪವಿತ್ರರನ್ನಾಗಿ ಮಾಡುತ್ತೀರಿ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಮತ್ತು ಇತರರ ಕಲ್ಯಾಣವನ್ನು ಮಾಡಬೇಕು. ಇಲ್ಲದಿದ್ದರೆ ತಾವೇ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಓಂ ನಮಃ ಶಿವಾಯ. ಈ ಜನ್ಮದಲ್ಲಿ ತಂದೆಯ ಹೆಸರು ಕೆಡುವಂತಹ ಮತ್ತು ನಿಮ್ಮ ಪದವಿ ಭ್ರಷ್ಟವಾಗುವಂತಹ ಯಾವುದೇ ಕೆಲಸವನ್ನು ಮಾಡಬಾರದು. ಕಳ್ಳತನ ಮಾಡುವುದು, ದೇಹದ ಅಭಿಮಾನ ಬರುವುದು, ಇದರಿಂದ ನಿಮ್ಮ ಫಲಿತಾಂಶ ಏನಾಗುತ್ತದೆ? ನಿಮ್ಮದೇ ಪದವಿ ಭ್ರಷ್ಟವಾಗುತ್ತದೆ. ಯಜ್ಞದಲ್ಲಿ ಇದ್ದುಕೊಂಡು ಕೆಲವರು ಕಳ್ಳತನ ಮಾಡುತ್ತಾರೆ, ಏನೇನೋ ಎತ್ತಿಕೊಳ್ಳುತ್ತಾರೆ. ಕಡ್ಡಿಯ ಕಳ್ಳ ಲಕ್ಷದ ಕಳ್ಳ ಎಂದು ಹೇಳುತ್ತಾರೆ. ಅಂದರೆ ನೀವು ಸಣ್ಣ ವಸ್ತು ತೆಗೆದುಕೊಂಡ್ರೂ ಕಳ್ಳನೇ, ದೊಡ್ಡ ವಸ್ತು ತೆಗೆದುಕೊಂಡ್ರೂ ಕಳ್ಳನೇ. ಯಜ್ಞದಲ್ಲಿ ಅಂತಹ ಕೆಲಸವನ್ನು ಎಂದಿಗೂ ಮಾಡಬಾರದು. ಅಭ್ಯಾಸ ಬಿದ್ದು ಬಿಟ್ಟರೆ ನಂತರ ಎಂದಿಗೂ ಬಿಡುವುದಿಲ್ಲ. ಎಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತಾರೆ, ವಿಕಾರಕ್ಕಾಗಿಯೂ ಎಷ್ಟು ತೊಂದರೆ ಕೊಡುತ್ತಾರೆ. ಅವರ ಹೆಸರೇ ಶೂರ್ಪನಖಿ, ಪೂತನ, ದುಶಾಸನ, ಅಕಾಸುರ, ಬಕಾಸುರ. ಇವೆಲ್ಲವೂ ಅಸುರಿ ಹೆಸರುಗಳಾಗಿವೆ. ಮಕ್ಕಳೇ, ನಾವು ಕೂಡ ಅಸುರಿ ಸಂಪ್ರದಾಯದವರಾಗಿದ್ದೆವು ಎಂದು ನಿಮಗೆ ಗೊತ್ತಿದೆ. ಈಗ ಈಶ್ವರೀಯ ಸಂಪ್ರದಾಯದವರಾಗಿದ್ದೇವೆ. ತಂದೆ ನಮಗೆ ಎಷ್ಟು ಒಳ್ಳೆಯ ಮತ ಕೊಡುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಕಲ್ಮಶ ಹೊರಟು ಹೋಗುತ್ತದೆ. ನಾನು ಬೇಹದ್ದಿನ ಅಕ್ಕಸಾಲಿಗನಾಗಿದ್ದೇನೆ. ನಿಮಗೆ ಬಹಳ ಒಳ್ಳೆಯ ಉಪಾಯವನ್ನು ತಿಳಿಸುತ್ತೇನೆ. ನಿಮ್ಮ ಮೇಲೆ ಹತ್ತಿರುವ ತುಕ್ಕು ಹೇಗೆ ಬಿಟ್ಟು ಹೋಗುತ್ತದೆ? ನೀವು ಪಕ್ಕ ಶುದ್ಧ ಬಂಗಾರದ ಮೇಲೆ 5 ವಿಕಾರಗಳ ತುಕ್ಕು ಹತ್ತಿಕೊಂಡಿದೆ. ಅಕ್ಕಸಾಲಿಗರು ಆಭರಣ ಮಾಡುವಾಗ ಅದರಲ್ಲಿ ಸ್ವಲ್ಪ ಶುದ್ಧ ಬೆಳ್ಳಿಯನ್ನು ಹಾಕುತ್ತಾರೆ. ನಂತರ ತಾಮ್ರ, ಕಬ್ಬಿಣ ಇದೆಲ್ಲದರ ಅಂದಾಜು ಇರುತ್ತದೆ. 24 ಕ್ಯಾರೆಟ್ ಪ್ಯೂರ್ ಬಂಗಾರವೆಂದು ಹೇಳಲಾಗುತ್ತದೆ. ಸತ್ಯವಾದ ಬಂಗಾರ ಎಂದಿಗೂ ಕಪ್ಪಾಗುವುದಿಲ್ಲ. 9 ಕ್ಯಾರೆಟ್ ಆದರೆ ಕಪ್ಪಾಗುತ್ತದೆ. ನೀವು ಕೂಡ ಕಪ್ಪಾಗಿ ತಮೋಪ್ರಧಾನರಾಗಿದ್ದೀರಿ. ಅದರಲ್ಲಿ ಏನನ್ನೂ ಹಾಕಿಲ್ಲ.
ಕೆಳಗೆ ಬೀಳುತ್ತಲೇ ಬಂದಿದ್ದೀರಿ. ನಿಮ್ಮಲ್ಲಿ ಈ ತುಕ್ಕು ಇಳಿದಿದೆ ಎಂದು ತಂದೆ ತಿಳಿಸುತ್ತಾರೆ. ಆದ್ದರಿಂದ ಆತ್ಮವು ತಮೋಪ್ರಧಾನವಾಗಿದೆ. ಮತ್ತೆ ಸತೋಪ್ರಧಾನ ಆಗಬೇಕೆಂದರೆ ತಂದೆಯನ್ನು ನೆನಪು ಮಾಡಿರಿ. ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಸತೋಪ್ರಧಾನವಾಗುತ್ತಾ ಹೋಗುತ್ತೀರಿ. ಮಾನವನಿಂದ ದೇವತೆಯಾಗಬೇಕು ಅಲ್ಲವೇ? ತ್ರೇತಾಯುಗವನ್ನು ಸ್ವರ್ಗ ಎಂದು ಹೇಳುವುದಿಲ್ಲ, ಸೆಮಿ ಸ್ವರ್ಗ ಎನ್ನುತ್ತಾರೆ. ರಾಮರಾಜ್ಯದಲ್ಲಿ ಎರಡು ಕಲೆಗಳು ಕಡಿಮೆಯಾಗುತ್ತವೆ. ಅದು ಸೂರ್ಯವಂಶಿ, ಇದು ಚಂದ್ರವಂಶಿ. ಮನುಷ್ಯರು ರಾಮ ರಾಮ ಎನ್ನುತ್ತಾ ಜಪಮಾಲೆ ಹಿಡಿದು ಜಪ ಮಾಡುತ್ತಿರುತ್ತಾರೆ. ಆದರೆ ಲಾಭ ಏನೂ ಇಲ್ಲ. ರಾಮನೇನು ಪತಿತ ಪಾವನನಲ್ಲ. ಹೌದು, ಶಿವಬಾಬಾ ಪತಿತ ಪಾವನನಾಗಿದ್ದಾರೆ. ಅವರನ್ನೇ ನೆನಪು ಮಾಡಬೇಕು. ಶಿವಬಾಬಾ ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ತಂದೆ ನಿಮಗೆ ಎಷ್ಟೊಂದು ತಿಳುವಳಿಕೆ ನೀಡಿದ್ದಾರೆ, ಓದಿಸುತ್ತಾರೆ, ತಿಳಿಸುತ್ತಾರೆ. ಮಕ್ಕಳೇ, ಯಾವುದೇ ಚೀಚಿ ಕೆಟ್ಟ ಕೆಲಸವನ್ನು ಮಾಡಬಾರದು. ನೀವು ಮುಳ್ಳಿನಿಂದ ಹೂವಾಗುತ್ತಿದ್ದೀರಿ. ಹೂವುಗಳನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ ಎಂದು ನಿಮಗೆ ಗೊತ್ತಿದೆ. ಗಾರ್ಡನ್ ಆಫ್ ಫ್ಲವರ್ಸ್, ನಾವು ಹೂವಾಗುತ್ತಿದ್ದೇವೆ ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ನೀವು ಮಕ್ಕಳು ಇಲ್ಲಿ ಕುಳಿತಿದ್ದೀರಿ. ನಾವು ಎಂಥ ಸೇವೆ ಮಾಡುತ್ತೇವೆ ಎಂದು ಪ್ರತಿಯೊಬ್ಬರು ತಿಳಿದುಕೊಳ್ಳಬಹುದು. ನಮ್ಮಲ್ಲಿ ಯಾವ ಅವಗುಣವಿದೆ? ತೋಟಕ್ಕೆ ಹೋಗಿ ನೋಡಿ, ಅಲ್ಲಿ ಎಕ್ಕದ ಹೂವಿನಿಂದ ಹಿಡಿದು ಎಲ್ಲ ತರಹದ ವೆರೈಟಿ ಹೂಗಳಿರುತ್ತವೆ. ಹೂವುಗಳಲ್ಲಿ ಎಷ್ಟು ವ್ಯತ್ಯಾಸವಿದೆ ನೋಡಿ. ಇಲ್ಲಿ ದುಃಖಗಳಲ್ಲಿ ವೆರೈಟಿ ಇದೆ, ಅಲ್ಲಿ ಸುಖದಲ್ಲಿ ವೆರೈಟಿ ಇದೆ. ಪದವಿಯಲ್ಲಿ ವ್ಯತ್ಯಾಸವಂತೂ ಇರುತ್ತದೆ ಅಲ್ಲವೇ? ತಂದೆ ಹೇಳುತ್ತಾರೆ, ಮಕ್ಕಳೇ, ನರನಿಂದ ನಾರಾಯಣನಾಗಲು ಪುರುಷಾರ್ಥ ಮಾಡಿ, ಅವಗುಣಗಳನ್ನು ತೆಗೆಯುತ್ತಾ ಹೋಗಿ. ಪ್ರತಿ ಮಾತಿನಲ್ಲಿಯೂ ತಂದೆಯಿಂದ ಸಲಹೆ ಪಡೆಯುತ್ತೀರಿ. ಬಾಬಾ, ನಾವು ಕಳ್ಳತನ ಮಾಡಬೇಕಾಗುತ್ತದೆ, ಈ ಕೆಲಸ ಮಾಡಬೇಕಾಗುತ್ತದೆ, ತಿನ್ನಬೇಕಾಗುತ್ತದೆ. ಒಳ್ಳೆಯದು, ಅಡ್ಡಿ ಇಲ್ಲ. ಶಿವಬಾಬನನ್ನು ನೆನಪು ಮಾಡುತ್ತೀರಿ. ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ತುಕ್ಕು ಬಿಟ್ಟು ಹೋಗುತ್ತದೆ. ಆದರೆ ವಿಕಾರಕ್ಕೆ ಮಾತ್ರ ಹೋಗಬಾರದು. ಪಾವನವಂತೂ ಆಗಲೇಬೇಕು. ವಿಕಾರದಿಂದ ದೂರ ಇರಬೇಕು. ಬಾಬಾ, ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ನೀವು ಕೂಗಿ ಕರೆದಿದ್ದೀರಿ. ಹಾಗಾದರೆ ಈಗ ಪಾವನರಾಗಲು ನೆನಪು ಮಾಡಿ. ನೆನಪು ಮಾಡದಿದ್ದರೆ ಮತ್ತೆ ಕೆಟ್ಟ ಕೆಲಸಗಳಾಗುತ್ತವೆ. ಅದಕ್ಕಾಗಿ ಕ್ಷಮೆ ಕೇಳಿ. ಯಾವುದೇ ಕೆಟ್ಟ ಕೆಲಸ ಮಾಡಬೇಡಿ. ಒಂದು ಕಡ್ಡಿಯ ಕಳ್ಳ ಸೊ ಲಕ್ಷದ ಕಳ್ಳ ಅಂದರೆ ಬಿಡಿಗಾಸಿನ ವಸ್ತುವನ್ನು ಎತ್ತಿಕೊಂಡರೂ ಕಳ್ಳನೇ ಆದನಲ್ಲವೇ? ಇದನ್ನು ತಂದೆ ಎಲ್ಲರಿಗೂ ತಿಳಿಸುತ್ತಾರೆ. ತಂದೆಯ ಪರಿಚಯ ಎಲ್ಲರಿಗೂ ಕೊಡಬೇಕು.
ತಂದೆಯನ್ನು ನೆನಪು ಮಾಡಿದರೆ ಪಾಪಗಳು ಕತ್ತರಿಸಿ ಹೋಗುತ್ತವೆ. ಇಲ್ಲದಿದ್ದರೆ 100 ಪಟ್ಟು ಶಿಕ್ಷೆ ಬೀಳುತ್ತದೆ. ಅಭ್ಯಾಸ ಬಿದ್ದಿದ್ದರೆ ಅದನ್ನು ಹೇಳಬೇಕು. ಹೇಳದೇ ಹೋದರೆ ಎಂದಿಗೂ ಬಿಡಲು ಸಾಧ್ಯವಿಲ್ಲ. ಮಾಡುತ್ತಲೇ ಇರುತ್ತಾರೆ. ಹೇಳದಿದ್ದರೆ ಅದು ವೃದ್ಧಿಯಾಗುತ್ತಾ ಹೋಗುತ್ತದೆ. ದಿನಾಲೂ ವಿಕಾರಕ್ಕೆ ಹೋಗುತ್ತಾರೆ, ಹೇಳುವುದಿಲ್ಲ. ಹಗಲು ರಾತ್ರಿ ವಿಕಾರಕ್ಕೆ ವಶವಾಗುತ್ತಾರೆ. ಅಂಥವರ ಗತಿ ಏನಾಗಬಹುದು? ತಂದೆ ತಿಳಿಸುತ್ತಾರೆ, ವಿಕಾರಕ್ಕಾಗಿ ನಿಮಗೆ ತೊಂದರೆ ಕೊಡುತ್ತಾರೆ. ಅವರಿಗೆ ಹೇಳಿ ಕಾಮ ಮಹಾಶತ್ರು ಎಂದು ಭಗವಂತ ಹೇಳುತ್ತಾರೆ. ನೀವು ಕಾಮವಿಕಾರದ ಮೇಲೆ ವಿಜಯ ಸಾಧಿಸಿದರೆ ಜಗಜ್ಜೀತರಾಗುತ್ತೀರಿ. ಇದು ಈಗಿನ ಮಾತಾಗಿದೆ. ನಾವು ವಿಶ್ವದ ಮಾಲೀಕತನವನ್ನು ಪಡೆಯುತ್ತೇವೆ. ವಿಕಾರಕ್ಕೆ ಎಂದಿಗೂ ಹೋಗುವುದಿಲ್ಲ. ಅಬಲೆಯರ ಮೇಲೆ ಅತ್ಯಾಚಾರ ನಡೆಯುವುದು ನಾಟಕದಲ್ಲಿ ನಿಗದಿಯಾಗಿದೆ. ಇದೇನು ಹೊಸ ಮಾತಲ್ಲ, ಗೀತೆಯ ಜ್ಞಾನವೇ ಆಗಿದೆ. ಪ್ರತಿ 5000 ವರ್ಷಗಳ ನಂತರ ಹೇಳುತ್ತಾರೆ, ಭಗವಂತ ಯಾವಾಗ ಬಂದನು, ಅವನು ಯಾರಾಗಿದ್ದಾನೆ ಎಂಬುದು ಯಾರಿಗೂ ಗೊತ್ತಿಲ್ಲ. ವಿನಾಶ ಹೇಗೆ ಆಗುತ್ತದೆ ಎಂದು ಸಹ ತಂದೆ ತಿಳಿಸಿದ್ದಾರೆ. ವಿನಾಶ ಹೇಗೆ ಆಗುತ್ತದೆ ಎಂದು ಸಹ ತಂದೆ ತಿಳಿಸಿದ್ದಾರೆ. ಮನುಷ್ಯರ ಸೈನ್ಯ, ಏರೋಪ್ಲೇನ್ ಇತ್ಯಾದಿಗಳು ಯಾವುದರ ಅವಶ್ಯಕತೆಯೂ ಇರುವುದಿಲ್ಲ. ಇಂತಿಂತಹ ವಸ್ತುಗಳನ್ನು ತಯಾರಿಸಿದ್ದಾರೆಂದರೆ ಎಲ್ಲಿ ಕುಳಿತಿದ್ದಾರೋ ಅಲ್ಲಿಯೇ ಒಂದು ಬಟನ್ ಒತ್ತಿದರೆ ಮನುಷ್ಯರು ಬಹಳಷ್ಟು ಜನ ಸಾಯುತ್ತಾರೆ. ಸಾವು ತಲೆಯ ಮೇಲೆ ನಿಂತಿದೆ. ಈಗ ಮನೆಯನ್ನೂ ನೆನಪು ಮಾಡಿ, ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ ಎಂದು ತಂದೆ ತಿಳಿಸುತ್ತಾರೆ. ಇದೊಂದೇ ಮೂಲ ಮಾತಾಗಿದೆ. ಇದರಲ್ಲಿ ಎಲ್ಲವೂ ಬಂದು ಬಿಡುತ್ತದೆ. ನೆನಪಿನಿಂದಲೇ ನೀವು 24 ಕ್ಯಾರೆಟ್ ಪ್ಯೂರ್ ಶುದ್ಧ ಆಗುವಿರಿ. ನಂತರ ಸ್ವರ್ಗದಲ್ಲಿ ಬರುತ್ತೀರಿ. ಭಕ್ತಿ ಮಾರ್ಗದಲ್ಲಿಯೂ ನೀವು ಹಾಡುತ್ತಾ ಬಂದಿದ್ದೀರಿ. ಬಾಬಾ, ನೀವು ಬಂದರೆ ನಾವು ನಿಮ್ಮವರಾಗಿಯೇ ಬಿಡುತ್ತೇವೆ, ನಿಮ್ಮಿಂದಲೇ ಆಸ್ತಿ ಪಡೆಯುತ್ತೇವೆ. ಹಾಗಾದರೆ ಈಗ ಈ ರೀತಿ ಮಾಡಬೇಕಲ್ಲವೇ? ನಾವು ಬಾಬನಿಗೆ ಸಹಾಯ ಮಾಡುತ್ತೇವೆಯೇ ಎಂದು ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ. ಜಾಸ್ತಿ ಹೇಳುವ ಅವಶ್ಯಕತೆಯೂ ಇಲ್ಲ. ನಾವು ಒಂದು ಬಾರಿ ಹೇಳುತ್ತೇವೆ, ಎರಡನೇ ಬಾರಿ ಹೇಳುತ್ತೇವೆ, ಮತ್ತೆ ಮೂರನೇ ಬಾರಿ ಮಾಡಿದರೆ ತಾನಾಗಿಯೇ ಏಟು ಬೀಳುತ್ತದೆ. ಎಚ್ಚರಿಕೆಯಿಂದ ಇರಿ ಎಂದು ತಂದೆ ಹೇಳುತ್ತಾರೆ. ತಮ್ಮ ತಪಾಸಣೆ ಮಾಡಿಕೊಳ್ಳಬೇಕು, ಅಂದರೆ ತಮ್ಮನ್ನು ತಾವೇ ಚೆಕಿಂಗ್ ಮಾಡಿಕೊಳ್ಳಬೇಕು. ಅದರ ಅನುಸಾರ ನಮಗೆ ಎಷ್ಟು ಬಹುಮಾನ ಸಿಗುತ್ತದೆ? ಇದು ಬಹಳ ಸಹಜ ಇದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದಕ್ಕೆ ನಿರಂತರ ನೆನಪು ಎಂದು ಕರೆಯಲಾಗುತ್ತದೆ. ಆಂತರ್ಯದಲ್ಲಿ ಜಪ ಮಾಡುವುದಲ್ಲ, ನಮ್ಮೆಲ್ಲರ ತಂದೆ ಅವರಾಗಿದ್ದಾರೆ. ನಾವು ಓದುತ್ತಿದ್ದೇವೆ. ಇದು ಶಬ್ದ ಮಾಡುವ ಮಾತಲ್ಲ, ಒಳಗೊಳಗೆ ತಿಳಿದುಕೊಳ್ಳುವ ಮಾತಾಗಿದೆ. ಬೇಹದ್ದಿನ ತಂದೆ ನಾವು ಮಕ್ಕಳಿಗೆ, ಬೇಹದ್ದಿನ ಮಕ್ಕಳಿಗೆ ಬಹಳ ಮಧುರಾತಿ ಮಧುರ ಮಾತುಗಳನ್ನು ಹೇಳುತ್ತಾರೆ. ಅದನ್ನು ಬೇರೆ ಯಾರೂ ಹೇಳಲು ಸಾಧ್ಯವಿಲ್ಲ. ಶಾಸ್ತ್ರ ಇತ್ಯಾದಿಗಳನ್ನು ಜನ್ಮ ಜನ್ಮಾಂತರಗಳಿಂದ ಕೇಳುತ್ತಾ ಬಂದಿದ್ದೀರಿ. ಬೇಹದ್ದಿನ ತಂದೆ ಸಂಪೂರ್ಣ ಹೊಸ ಮಾತನ್ನು ತಿಳಿಸುತ್ತಾರೆ. ಆದ್ದರಿಂದ ಮನುಷ್ಯರು ಗೊಂದಲಕ್ಕೀಡಾಗುತ್ತಾರೆ. ಈ ಜ್ಞಾನ ಯಾವುದೇ ಶಾಸ್ತ್ರ ಇತ್ಯಾದಿಗಳಲ್ಲಿ ಇಲ್ಲ ಎಂದು ಮಕ್ಕಳಿಗೆ ತಿಳಿಸಲಾಗಿದೆ. ಗೀತೆ ಇದೆ, ಆದರೆ ಅದು ಭಕ್ತಿ ಮಾರ್ಗದ ಗೀತೆ ಅಲ್ಲ. ಇದಕ್ಕೆ ರಾಜಯೋಗ ಎಂದು ಕರೆಯಲಾಗುತ್ತದೆ. ಹೇಳುವವರು ಹೊಸಬರಾಗಿದ್ದಾರೆ ಎಂದ ಮೇಲೆ ಖಂಡಿತ ಹೊಸ ಮಾತನ್ನೇ ಹೇಳುತ್ತಾರೆ ಅಲ್ಲವೇ? ಪಾಪ ಮನುಷ್ಯರಿಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಬಾಬಾ ಪ್ರತಿ 5000 ವರ್ಷಗಳ ನಂತರ ಈ ಮಾತುಗಳನ್ನು ಹೇಳುತ್ತಾರೆ ಎಂದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಈ ಮಾತು ಯಾರಿಗೂ ಗೊತ್ತಿಲ್ಲ. ಅವರು ಏನೇ ಹೇಳಿದರೂ ಅದನ್ನು ಮನುಷ್ಯರು ಸ್ವತಃ ಓದಬಹುದು. ಸನ್ಯಾಸಿಗಳು ಓದಿ ಹೇಳುವುದನ್ನು ಗೃಹಸ್ಥರು ಕೂಡ ವೇದ, ಉಪನಿಷತ್, ಗೀತೆ ಇತ್ಯಾದಿಗಳನ್ನು ಓದಿ ಹೇಳುತ್ತಾರೆ. ಮನೆಯಲ್ಲಿಯೂ ಗೀತೆ ಇತ್ಯಾದಿಗಳನ್ನು ಓದುತ್ತಾರೆ. ಹೆಸರು ಗೀತೆ ಎಂದಿದೆ ಅಲ್ಲವೇ? ಮೊದಲಿಗೆ ಹೇಳುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ, ನಾನು ನಿಮ್ಮ ತಂದೆಯಾಗಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ನೀವು ಮರೆತು ಹೋಗಿದ್ದೀರಿ. ಶಿವಬಾಬಾ ಬರುತ್ತಾರೆಂದ ಮೇಲೆ ಖಂಡಿತ ಬೇಹದ್ದಿನ ಮಾಲೀಕತನವನ್ನು, ಸ್ವರ್ಗದ ಆಸ್ತಿಯನ್ನು ತಂದೆ ಕೊಡುತ್ತಾರೆ. ಸ್ಥಾಪನೆ ಮಾಡುವವರೇ ಅವರಾಗಿದ್ದಾರೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿ ಕೊಡುತ್ತಾರೆ. ಹಾಗಾದರೆ ಸೂರ್ಯವಂಶಿ ದೇವಿ ದೇವತೆಗಳ ರಾಜಧಾನಿಯನ್ನು ಯಾರು ಸ್ಥಾಪನೆ ಮಾಡಿದರು? ರಾಧೆ ಕೃಷ್ಣ ಸ್ಥಾಪನೆ ಮಾಡಲಿಲ್ಲ ಎಂದು ತಿಳಿಯಬಾರದು. ನರನಿಂದ ನಾರಾಯಣನನ್ನಾಗಿ ಮಾಡಲು ನಾರಾಯಣ ಅಥವಾ ಕೃಷ್ಣನು ಬರಬೇಕಾಗಿಲ್ಲ. ಏಕೆಂದರೆ ಇದು ತಮೋ ಪ್ರಧಾನ ಪ್ರಪಂಚವಾಗಿದೆ. ಮಕ್ಕಳಿಗೆ ಇದು ಬಹಳ ಸಹಜ ಎಂದು ಅನಿಸಬೇಕು. ಆದರೂ ತಿಳಿಸಲು 40 ವರ್ಷಗಳು ಸಿಗುತ್ತವೆ. ದಿನ ಪ್ರತಿದಿನ ರಹಸ್ಯವಾದ ಮಾತುಗಳನ್ನು ತಿಳಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಮೊದಲಿನ ಮಾತುಗಳು ಅಷ್ಟು ಗುಹ್ಯವಾಗಿರಲಿಲ್ಲ. ನಾವು ಕೂಡ ಅರ್ಥ ಮಾಡಿಕೊಳ್ಳುತ್ತಾ ಬಂದಿದ್ದೇವೆ. ಕರಾಚಿಯಲ್ಲಿ 14 ವರ್ಷ ಇದ್ದೆವು. 14 ವರ್ಷ ವನವಾಸದಲ್ಲಿ ಇದ್ದೆವು. ಈಗ ಮಧುರಾತಿ ಮಧುರ ಮಕ್ಕಳು ಅರ್ಥ ಮಾಡಿಕೊಂಡಿದ್ದಾರೆ. ಶಿವಬಾಬಾ ಬಂದಾಗ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ, ವಿನಾಶವನ್ನು ಅವಶ್ಯವಾಗಿ ಮಾಡಿಸುತ್ತಾರೆ. ಸ್ಥಾಪನೆಯಾದ ನಂತರ ವಿನಾಶ ಆಗುತ್ತದೆ.
ವಾಸ್ತವದಲ್ಲಿ 40 ವರ್ಷಗಳು ಬೇಕಾಗುತ್ತವೆ. ಶಾಸ್ತ್ರಗಳಲ್ಲಿ ಬ್ರಹ್ಮನ ಆಯುಷ್ಯು 100 ವರ್ಷ ಎಂದು ಹೇಳುತ್ತಾರೆ. ಹಾಗಾದರೆ ಶಿವಬಾಬಾ 60ನೇ ವರ್ಷದಲ್ಲಿ ಬಂದರು. ನಿಮಗೆ 40 ವರ್ಷಗಳು ಹಿಡಿದವು. 8 ವರ್ಷಗಳು ಕೂಡ ಬಹಳ ದೊಡ್ಡದಾಗಿ ಕಾಣಿಸುತ್ತವೆ. ವಿನಾಶ ಬೇಗನೆ ಆಗಲಿದೆ ಎಂದು ತಿಳಿಯುತ್ತಾರೆ. ವಿನಾಶಕ್ಕಾಗಿ ತಯಾರಿಗಳು ಅಷ್ಟು ನಡೆದಿವೆ. ಘೋಷಣೆಯೂ ಮಾಡಿದ್ದಾರೆ. ಹೀಗೆ ಮಾಡಿದರೆ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ ಎಂದು ಹೇಳುತ್ತಾರೆ. ಅಂತಂತಹ ವಸ್ತುಗಳನ್ನು ರೆಡಿ ಮಾಡಿದ್ದಾರೆ. ಅವುಗಳಿಗಿಂತ ಹೊಸ ಭಯಾನಕ ವಸ್ತುಗಳನ್ನು ಈಗ ತಯಾರಿಸುತ್ತಿಲ್ಲ. ವಿನಾಶವನ್ನು ನೋಡಿದ್ದೀರಿ, ಸ್ಥಾಪನೆಯನ್ನು ನೋಡಿದ್ದೀರಿ. ಆದ್ದರಿಂದ ನಿಶ್ಚಯ ಕೂಡ ಬರುತ್ತದೆ. ಸೇವೆಯನ್ನು ಬಹಳಷ್ಟು ಮಾಡಬೇಕು. ಊರೂರುಗಳಿಗೆ ಹೋಗಿ ಸಂದೇಶ ಕೊಡಬೇಕು. ತಂದೆ ಹೇಳುತ್ತಾರೆ, ಇಂಥ ಜಾಗದಲ್ಲಿ ಸೆಂಟರ್ ಇಲ್ಲ ಎಂದು ಹೇಳಿದರೆ ನಾವು ಆಹ್ವಾನ ಮಾಡುತ್ತೇವೆ. ಈಗ ಮಳೆಗಾಲವಿದೆ, ಮಳೆ ಮುಗಿದ ನಂತರ ಹೋಗುತ್ತೇವೆ. ಆಹ್ವಾನಗಳು ಬಹಳಷ್ಟು ಸಿಗುತ್ತವೆ. ಕೇವಲ ಮಾತೆಯರು ಅಕ್ಕಂದಿರು ರೆಡಿ ಇಲ್ಲ. ತಾಯಂದಿರಿಗೆ ಅಂದರೆ ಮಾತೆಯರಿಗೆ ಪತಿಯಿಂದ ರಜೆ ಸಿಗುವುದಿಲ್ಲ. ಮತ್ತು ಕನ್ಯೆಯರಿಗೆ ಹೇಳಲಾಗುತ್ತದೆ, ನೀವೇ ನಿಂತುಕೊಳ್ಳಿ. ಸೇವೆಯಲ್ಲಿ ಮಾತೆಯರು ಕಡಿಮೆ ಹೊರಬರುತ್ತಾರೆ, ಏಕೆಂದರೆ ಬಂಧನದಲ್ಲಿದ್ದಾರೆ. ಸತ್ಯಯುಗದಲ್ಲಿ ಪವಿತ್ರ ಪ್ರಪಂಚವಿದೆ, ಇದು ಪತಿತ ಪ್ರಪಂಚ. ಬಾಬಾ, ಮದುವೆಗೆ ಮುಂಚೆ ನೀವೇಕೆ ಬರಲಿಲ್ಲ? ಆಗ ನಾವು ಸಿಕ್ಕಿ ಹಾಕಿಕೊಳ್ಳುತ್ತಿರಲಿಲ್ಲ ಎಂದು ಹೇಳುತ್ತಾರೆ. ಹೀಗೆ ದೂರು ಕೊಡುತ್ತಾರೆ. ಬಾಬಾ, ಮಗು ಆಗದಿದ್ದರೂ ಬಂಧನ ಮುಕ್ತರಾಗಿರುತ್ತಿದ್ದೆವು ಎಂದು ಹೇಳುತ್ತಾರೆ. ಇದೆಲ್ಲ ನಾಟಕದಲ್ಲಿ ನಿಗದಿಯಾಗಿದೆ ಎಂದು ಬಾಬಾ ಹೇಳುತ್ತಾರೆ. ಸಲಹೆ ಕೊಡಲಾಗುತ್ತದೆ. ಆದರೆ ಪುರುಷರು ಅರ್ಥ ಮಾಡಿಕೊಂಡರೆ ತಾನೇ? ಅರ್ಥವೇ ಮಾಡಿಕೊಳ್ಳುವುದಿಲ್ಲ. ಇದು ರಾವಣನ ರಾಜ್ಯ, ತಿಳುವಳಿಕೆ ಇಲ್ಲದವರ ಪ್ರಪಂಚ. ತಿಳುವಳಿಕೆ ಇಲ್ಲದವರು ದೇವಸ್ಥಾನದಲ್ಲಿ ಬುದ್ಧಿವಂತರು ಮುಂದೆ ಹೋಗುತ್ತಾರೆ. ನೀವು ಮಕ್ಕಳು ದೇವಸ್ಥಾನದ ಮುಂದೆ ಒಂದು ಹಾಲನ್ನು ತೆಗೆದುಕೊಂಡು ಭಾಷಣ ಮಾಡಿ, ಅವರು ಬಂದು ಅರ್ಥ ಮಾಡಿಕೊಳ್ಳಲಿ. ನಿಮ್ಮನ್ನು ಈ ಲಕ್ಷ್ಮೀನಾರಾಯಣರ ಸಮಾನರನ್ನಾಗಿ ಮಾಡುತ್ತಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಬುದ್ಧಿವಂತರಾಗಿದ್ದರು, ಈಗ ದಡ್ಡರಾಗಿದ್ದಾರೆ. ಮತ್ತೆ ಖಂಡಿತ ಅವರು ರಾಜ್ಯಭಾರ ಮಾಡುತ್ತಾರೆ, ಬರುತ್ತಾರೆ. ಯಾರೋ ರಾಜ್ಯವನ್ನು ಕಸಿದುಕೊಂಡಿದ್ದಾರೆ, ಇದು ಯಾರಿಗೂ ಗೊತ್ತಿಲ್ಲ. ದೇವತೆಗಳಿಂದ ರಾಜ್ಯವನ್ನು ಯಾರು ಕಸಿದುಕೊಂಡರು? ಮಾಯಾ ರಾವಣನು. ತಂದೆ ಈ ಕಥೆಯನ್ನು ಹೇಳಿದ್ದಾರೆ. ರಾವಣ ಕಸಿದುಕೊಂಡಿದ್ದಾನೆ. ಮತ್ತೆ ನಾನು ರಾವಣನ ಮೇಲೆ ಜಯ ಸಾಧಿಸಲು ಬಂದಿದ್ದೇನೆ. ಹಾಗಾದರೆ ಶಿವಶಕ್ತಿ ಸೇನೆಯಲ್ಲಿ ಸೇರಿಕೊಳ್ಳಬೇಕಲ್ಲವೇ?
ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡಬೇಕೇ ಅಥವಾ ಸಮಯ ವ್ಯರ್ಥ ಮಾಡಬೇಕೇ? ನೆನಪಿನ ಯಾತ್ರೆಯಲ್ಲಿಯೇ ಮಾಯೆಯ ವಿಘ್ನಗಳು ಬರುತ್ತವೆ. ಇದು ರಾಜಯೋಗವಾಗಿದೆ. ಸನ್ಯಾಸಿಗಳು ಇದನ್ನು ಕಲಿಸಲು ಸಾಧ್ಯವಿಲ್ಲ. ತಂದೆ ಕಲಿಸುತ್ತಿದ್ದಾರೆ. ಗುರಿ ಮತ್ತು ಉದ್ದೇಶ ಇದೇ ಆಗಿದೆ. ನಾವು ವಿಶ್ವದಲ್ಲಿ ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಭಾರತವಾಸಿಗಳು ಇದನ್ನೇ ಕೇಳುತ್ತಾರೆ. ಚಿತ್ರವನ್ನು ಎಷ್ಟು ಚೆನ್ನಾಗಿ ತಯಾರಿಸಲಾಗಿದೆ. 9 ಅಳತೆಯ ಚಿತ್ರ ಟ್ರಾನ್ಸ್ಲೈಟ್ನದ್ದಾದರೆ ತುಂಬ ಒಳ್ಳೆಯದು. ಛಾವಣಿ ಅಷ್ಟು ದೊಡ್ಡದಿಲ್ಲ ಎಂದು ಹೇಳುತ್ತಾರೆ. ಅಂದರೆ RCC ಅಷ್ಟು ದೊಡ್ಡದಿಲ್ಲ ಎಂದು ಹೇಳುತ್ತಾರೆ. 10 ಅಡಿಗಿಂತ ಕಡಿಮೆ ಛಾವಣಿ ಯಾರದೂ ಇರುವುದಿಲ್ಲ. ಒಳ್ಳೆಯದು. ಇಲ್ಲದಿದ್ದರೆ 6 ಅಡಿ 6 × 4 ಅಳತೆಯದ್ದನ್ನು ತಯಾರಿಸಿ. ನಾವು ಓದುತ್ತಿದ್ದೇವೆ ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ನಮಗಾಗಿ ಹೊಸ ಪ್ರಪಂಚ ಅವಶ್ಯವಾಗಿ ಬೇಕು. ಆದ್ದರಿಂದಲೇ ಪ್ರತಿ 5000 ವರ್ಷಗಳ ನಂತರ ಯುದ್ಧ ನಡೆಯುತ್ತದೆ. ಮಕ್ಕಳೇ, ನಿಮ್ಮ ಮುಂದೆ ಗುರಿ ಉದ್ದೇಶ ನಿಂತಿದೆ ಮತ್ತು ಸ್ವದರ್ಶನ ಚಕ್ರ ತಿರುಗಿಸಬೇಕು ಅಷ್ಟೇ. ವಿಷ್ಣುವಿಗೆ ಸ್ವದರ್ಶನ ಚಕ್ರವನ್ನು ತೋರಿಸುತ್ತಾರೆ ಅಲ್ಲವೇ? ಬೇಹದ್ದಿನ ತಂದೆ ಸಿಕ್ಕಿದ್ದಾರೆಂದರೆ ಬಹಳ ಖುಷಿ ಇರಬೇಕು. ತಕ್ಷಣ ಬಾಬನ ಮಕ್ಕಳಾಗಿ ಬಿಡಬೇಕು. ಆಗದಿದ್ದರೆ ಮತ್ತು ನಾಳೆ ಶರೀರ ಬಿಟ್ಟರೆ ತಂದೆಯಿಂದ ನಿಮಗೆ ಆಸ್ತಿ ಸಿಗಲು ಸಾಧ್ಯವಿಲ್ಲ. ಇದು ಎಂತಹ ನಾಜೂಕಿನ ಮಾತುಗಳಾಗಿವೆ. ಸಾವಿನ ನಂಬಿಕೆ ಇಲ್ಲ, ಅಂದರೆ ಯಾವಾಗ ಬೇಕಾದರೂ ಸಾವು ಬರಬಹುದು. ಸ್ಮರಣೆ ಮಾಡಿ ಮಾಡಿ ಸುಖ ಪಡೆಯಿರಿ, ಅಂದರೆ ಭಗವಂತನನ್ನು ನೆನಪು ಮಾಡುತ್ತಾ ಸುಖವನ್ನು ಪಡೆಯಿರಿ ಎಂದು ಗಾಯನ ಮಾಡುತ್ತಾರೆ. ತಂದೆಯನ್ನು ನೆನಪು ಮಾಡಿ ಸುಖ ಪಡೆಯಿರಿ. ಎಲ್ಲರ ದೇಹದ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತವೆ. 21 ಜನ್ಮಗಳಿಗಾಗಿ ಎಲ್ಲ ರೋಗಗಳು ಇಲ್ಲವಾಗುತ್ತವೆ. ಜೀವನ್ಮುಕ್ತಿ ಪದವಿ ಪಡೆಯಿರಿ. ಗಾಯನವೂ ಇದೆ ಅಲ್ಲವೇ? ತೊಂದರೆಯ ಮಾತೇ ಇಲ್ಲ. ಬೇಹದ್ದಿನ ತಂದೆಯನ್ನು ಕೇವಲ ನೆನಪು ಮಾಡಬೇಕು. ಸಮಯವನ್ನು ಸ್ವಲ್ಪವೂ ವ್ಯರ್ಥ ಮಾಡಬಾರದು. ಕನ್ಯೆಯರು ನೌಕರಿ ಮಾಡುವುದು ಕಾಯಿದೆಗೆ ವಿರುದ್ಧವಾಗಿದೆ. ನೀವು ಈಗ ನೌಕರಿ ಮಾಡಬಾರದು ಎಂದು ತಂದೆ ಹೇಳುತ್ತಾರೆ. ಈ ಸೇವೆಯನ್ನು ಮಾಡಬೇಕು. ಮನುಷ್ಯರನ್ನು ವಜ್ರ ಸಮಾನರನ್ನಾಗಿ ಮಾಡಬೇಕು. ಯಾರು ಎಷ್ಟರ ಮಟ್ಟಿಗೆ ಪುರುಷಾರ್ಥ ಮಾಡುತ್ತಾರೋ ಅಷ್ಟೇ ಶ್ರೇಷ್ಠ ಪದವಿ ಪಡೆಯುತ್ತಾರೆ. ಸ್ವರ್ಗ ಮತ್ತು ನರಕದಲ್ಲಿ ಬಹಳ ವ್ಯತ್ಯಾಸವಿದೆ. ಅದು ಶಿವಾಲಯ. ಯಥಾ ರಾಜ ರಾಣಿ ತಥಾ ಪ್ರಜಾ ಪವಿತ್ರರು. ನೀವು ಕಲ್ಪಕಲ್ಪವೂ ಆಗುತ್ತೀರಿ. ಕಲ್ಪದ ಮೊದಲು ಮಾಡಿದಂತೆಯೇ ತಂದೆ ಪುರುಷಾರ್ಥ ಮಾಡಿಸುತ್ತಾರೆ. ಕವಡೆಗಳ ಹಿಂದೆ ಸಮಯ ಹಾಳು ಮಾಡಿಕೊಳ್ಳಬೇಡಿ. ಪದಮಾಪದಂ ಭಾಗ್ಯಶಾಲಿಗಳನ್ನಾಗಿ ಮಾಡಲು ನಾನು ಬಂದಿದ್ದೇನೆ. ಆದ್ದರಿಂದ ಕರುಣೆ ಬರುತ್ತದೆ. ಈಗ ಸಮಯ ಬಹಳ ಚೆನ್ನಾಗಿದೆ.
ಪ್ರಧಾನಮಂತ್ರಿಯೂ ಕೂಡ ಸ್ತ್ರೀಯಾಗಿದ್ದಾರೆ. ಅಂದರೆ ಆ ಸಮಯದಲ್ಲಿ ಪ್ರಧಾನಮಂತ್ರಿ ಸ್ತ್ರೀಯಾಗಿದ್ದರು. ಅವರಿಗೂ ಜ್ಞಾನ ತಿಳಿಸಬೇಕು. ಸ್ತ್ರೀಯು ಸ್ವರ್ಗದ ಸ್ಥಾಪನೆ ಮಾಡುತ್ತಾಳೆ, ಸ್ವರ್ಗದ ಬಾಗಿಲನ್ನು ತೆರೆಯುತ್ತಿದ್ದಾಳೆ. ಹಾಗಾದರೆ ನೀವು ಸಹಾಯ ಮಾಡಬೇಕು. ವಂದೇ ಮಾತರಂ ಇದೆಯಲ್ಲವೇ? ಮೊದಲು ಅವರನ್ನು ಚೆನ್ನಾಗಿ ಹಿಡಿಯಬೇಕು, ಅಂದರೆ ಅವರಿಗೆ ಜ್ಞಾನ ತಿಳಿಸಿ ಅರ್ಥ ಮಾಡಿಸಬೇಕು. ಮಾತೆಯರಿಗೆ ಜ್ಞಾನದ ಕಳಶ ಸಿಕ್ಕಿದೆ. ಹೀಗೆ ಸಲಹೆ ತೆಗೆದುಕೊಂಡು ಬರೆಯಬೇಕು. ಭಾರತವನ್ನು ಮತ್ತೆ ಸ್ವರ್ಗವನ್ನಾಗಿ ಮಾಡಲು, ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು ಮಾತೆಯರಿಗೆ ಅಮೃತದ ಕಳಶ ಸಿಕ್ಕಿದೆ. ಈಗ ನಮಗೆ ಸಹಾಯ ಮಾಡಿ, ಆಗ ನೀವು ಕೂಡ ಉನ್ನತ ಪದವಿ ಪಡೆಯಬಹುದು. ಇಂತಹ ಉಪಾಯದಿಂದ ಬರೆಯುತ್ತೀರಿ. ನಂತರ ನೀವು ನಮಗೆ ಹೇಳಲಿಲ್ಲ ಎಂದು ಹೇಳಬಹುದು. ನೀವು ಮಾತೆಯರ ಸಹಿ ಬಹಳ ದೊಡ್ಡದಿದೆ. ಮಾತೆಯರೇ ಮಾತೆಯರು. ಜ್ಞಾನಾಮೃತದ ಕಳಶದಿಂದ ನಾವು ಪ್ರತಿಯೊಬ್ಬರನ್ನು ಪವಿತ್ರರನ್ನಾಗಿ ಮಾಡುತ್ತೇವೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಮತ್ತು ಇತರರ ಕಲ್ಯಾಣವನ್ನು ಮಾಡಬೇಕು. ಇಲ್ಲದಿದ್ದರೆ ತಾವೇ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ನೋಡಿ, ಈ ಡಾಕ್ಟರ್ ಅಂದರೆ ಖೇಮ್ಚಂದ್ ಎನ್ನುವಂತಹ ಡಾಕ್ಟರ್ ಕಣ್ಣಿನ ಆಪರೇಷನ್ ಮಾಡಲು ಹೋಗುತ್ತಾರೆ. ಜೊತೆಯಲ್ಲಿ ಜ್ಞಾನದ ಮೂರನೇ ಕಣ್ಣನ್ನು ಸಹ ಕೊಡುತ್ತಾರೆ. ತಂದೆ ಕೂಡ ಖುಷಿಯಾಗುತ್ತಾರೆ. ಅನೇಕರ ಕಲ್ಯಾಣ ಮಾಡುತ್ತಾರೆ. ವಜ್ರ ರತ್ನಗಳಿಂದ ಮುಷ್ಟಿಯನ್ನು ಚೆನ್ನಾಗಿ ತುಂಬಿಕೊಳ್ಳಬೇಕು. ಈಗ ನೀವು ಇಲ್ಲಿಯವರಲ್ಲ, ನಾವು ರಾವಣನ ರಾಜ್ಯದಲ್ಲಿ ಇಲ್ಲ. ಈಗ ನಾವು ಇಲ್ಲಿಂದ ಹೋಗುತ್ತಿದ್ದೇವೆ. ಕಾಲು ಈ ಕಡೆ, ಮುಖ ಆ ಕಡೆ ಇದೆ. ಅಂದರೆ ಕಾಲು ರಾವಣನ ರಾಜ್ಯದ ಕಡೆಗಿದೆ, ನಮ್ಮ ಮುಖ ರಾಮನ ರಾಜ್ಯದ ಕಡೆಗೆ ತಿರುಗಿದೆ. ಮಕ್ಕಳಿಗೆ ಯಾವಾಗ ಸಮಯ ಸಿಗುತ್ತದೆಯೋ ಆಗ ವಿಚಾರಸಾಗರ ಮಂಥನ ಮಾಡಬೇಕು. ಎಂತಹ ಉಪಾಯಗಳನ್ನು ಹೇಳಬೇಕು? ಇಷ್ಟೊಂದು ತಲೆ ಕೆಡಿಸಿಕೊಂಡರೂ ಏಕೆ ಅರ್ಥ ಮಾಡಿಕೊಳ್ಳುವುದಿಲ್ಲ? ಇದರ ವಿಷಯ ಏನು? ಅವರು ಬಹಳ ಕಲ್ಲು ಬುದ್ಧಿಯವರಾಗಿದ್ದಾರೆ. ಭಗವಂತನ ಹೊರತು ಬೇರೆ ಯಾರೂ ಸುಧಾರಣೆ ಮಾಡಲು ಸಾಧ್ಯವಿಲ್ಲ. ಇಂತಹ ಕಲ್ಲು ಬುದ್ಧಿಯವರನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡಲು ತಂದೆಯೇ ಬರಬೇಕಾಗುತ್ತದೆ. ಕೃಷ್ಣ ಯಾವಾಗ ಬರುತ್ತಾನೆ, ಹೇಗೆ ಬರುತ್ತಾನೆ ಎಂದು ಯಾರಿಗೂ ಗೊತ್ತಿಲ್ಲ. ಅವರು 40,000 ವರ್ಷ ಎಂದು ಹೇಳಿಬಿಡುತ್ತಾರೆ. ಇಷ್ಟು ಹಳೆಯ ಮಾತು ಯಾರಿಗೂ ನೆನಪಿರಲು ಸಾಧ್ಯವಿಲ್ಲ. ನೀವು ಹೊಸ ಮಾತನ್ನು ಹೇಳುತ್ತೀರಿ. ಆದ್ದರಿಂದ ಈ ಪರಿಶ್ರಮ ಪಡಲು ಭಗವಂತನೇ ಬರಬೇಕಾಗುತ್ತದೆ.
ತಂದೆಯೇ ಬಂದು ಮಂಗನ ಬುದ್ಧಿಯವರನ್ನು ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಸಂಪೂರ್ಣ ಪುರುಷಾರ್ಥ ಮಾಡಿ. ಇದರಲ್ಲಿ ನಿರ್ಲಕ್ಷ್ಯ ಮಾಡಿದರೆ ಅಲ್ಲಿಗೆ ತಲುಪಲು ಸಾಧ್ಯವಾಗುವುದಿಲ್ಲ. ಯಾರು ಚೆನ್ನಾಗಿ ಸೇವೆ ಮಾಡುತ್ತಾರೆ ಎಂದು ತಂದೆಗೆ ಗೊತ್ತಿದೆ. ಕುಮಾರಿಯರ ಓದು ಚೆನ್ನಾಗಿರುತ್ತದೆ. ಈಗೆಲ್ಲ ನೌಕರಿಗೂ ಸೇರಿಕೊಳ್ಳುತ್ತಾರೆ. ಈಗ ಅಲ್ಲಿ ಏನು ಸಿಗುತ್ತದೆ? ಹುರಿಗಡಲೆ ಮುಷ್ಟಿ ಸಿಗುತ್ತದೆ. ಇನ್ನೇನು? ಇಲ್ಲಿ ವಿಶ್ವದ ಮಾಲೀಕತನ. ಎರಡನ್ನೂ ತೂಕ ಹಾಕಿ ನೋಡಿ. ಒಂದು ಕಡೆ ನೌಕರಿಯ ಸಂಬಳ, ಇನ್ನೊಂದು ಕಡೆ ವಿಶ್ವದ ಮಾಲೀಕತನ. ಎರಡನ್ನೂ ತೂಕ ಹಾಕಿ ನೋಡಿ. ಈಗ ಸಂಗಮ ಯುಗವಿದೆ. ಹಳೆಯ ಪ್ರಪಂಚ ವಿನಾಶವಾಗಲಿದೆ. ಹಾಗಾದರೆ ವಜ್ರಗಳಿಂದ ಮುಷ್ಟಿ ತುಂಬಿಕೊಳ್ಳಬೇಕೇ ಅಥವಾ ಹುರಿಗಡಲೆಯಿಂದಲೇ? ವಜ್ರದ ಮುಷ್ಟಿಯ ಬಗ್ಗೆ ಪೂರ್ಣವಾಗಿ ತಿಳಿದಿಲ್ಲ. ಮಕ್ಕಳು ಹುರಿಗಡಲೆಗೆನೆ ರಾಜಿಯಾಗಿ ಬಿಡುತ್ತಾರೆ. ನಾವು ಈಶ್ವರೀಯ ಸೇವೆ ಮಾಡುತ್ತೇವೆ ಎಂದು ತಿಳಿಸಬೇಕು. ಮನುಷ್ಯರನ್ನು ದೇವತೆಗಳನ್ನಾಗಿ, ಶಿವಾಲಯದ ಮಾಲೀಕರನ್ನಾಗಿ ಮಾಡುತ್ತೇವೆ. ಒಳ್ಳೆಯದು. ಆತ್ಮಿಕ ಮಾತ್ಪಿತಾ ಬಾಪ್ತಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಕರ್ಮಯೋಗಿ ಭವ. ಅಲಕ್ಷ್ಯ ಬಂದರೆ ಅಟೆನ್ಷನ್ ಕಡಿಮೆಯಾಗುತ್ತದೆ. ಅಂದರೆ ನೀವು ಹುಡುಗಾಟಿಕೆಯಲ್ಲಿ ಬಂದ್ರಿ, ನಿಮ್ಮ ಮೇಲೆ ನಿಮಗೇನೆ ಅಟೆನ್ಷನ್ ಕಡಿಮೆಯಾಗುತ್ತದೆ. ಅಮೃತ ವೇಳೆಯಲ್ಲಿ ತಂದೆಯ ನೆನಪನ್ನು ಮಾಡಿರಿ, ಗಮನ ಕೊಡಿ. ಮತ್ತೆ ನಡೆಯುತ್ತಾ ನಡೆಯುತ್ತಾ ನಿಮ್ಮ ಮೇಲಿನ ಅಟೆನ್ಷನನ್ನು ಕಡಿಮೆ ಮಾಡಿಕೊಳ್ಳುತ್ತೀರಿ. ಕರ್ಮ ಮತ್ತು ಯೋಗ ಎರಡರಲ್ಲೂ ಅಟೆನ್ಷನ್ ಇರಬೇಕು. ಕರ್ಮ ಮತ್ತು ಯೋಗ ಎರಡು ಜೊತೆಯಲ್ಲಿರಬೇಕು. ಯೋಗ ಎಂದರೆ ನೆನಪಿನ ಅಟೆನ್ಷನ್. ಹೇಗೆ ಕರ್ಮವನ್ನು ಬಿಡುವುದಿಲ್ಲವೋ ಹಾಗೆಯೇ ಯೋಗವೂ ತಪ್ಪಬಾರದು. ಇದನ್ನೇ ಕರ್ಮಯೋಗಿ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.